ಹಾಯ್, ಹಲೋ, ನಮಸ್ಕಾರ. As usual it's yours Karthik. So ಎರಡು ದಿನದಿಂದ ಯಾವುದೂ ವೀಡಿಯೋಗಳನ್ನ ಮಾಡಿರಲಿಲ್ಲ, because something something ವಿಷಯಗಳನ್ನ ನೈಂಟಿ ಪರ್ಸೆಂಟ್ ನಿಜ ರೀತೀಲಿ ನನಗೆ ಒಪ್ಪಿಗೆ ಆಗೋ ರೀತಿ, ನನಗೆ ಮನಸ್ಥಿತಿ ಅಂದರೆ ಇದು ನಿಜನಾ ಸುಳ್ಳ ಅಂತ ಇರೋ ಇರೋವಂಥ ಸಂದರ್ಭದಲ್ಲಿ ಸೊ ಮಾಡಿರಲಿಲ್ಲ. ಆ್ಯಸ್ ಯೂಶ್ವಲ್ ಆಗಿ ನಿನ್ನೆ ಮ <coughs> ಸೋಮವಾರ ಹಬ್ಬದ ಶುಭಾಶಯಗಳು ಬಿಲೇಟೆಡ್ ಆಗಿ. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ಶಿವ. ಇವತ್ತು ಸಾರಿ ಮಂಗಳವಾರ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಬುಧವಾರ ಹಬ್ಬದ ಶುಭಾಶಯಗಳು ಆ್ಯಸ್ ಯೂಶ್ವಲ್ ಆಗಿ ಸ್ನೇಹಿತರೆ. ಸೊ ಕೃಷ್ಣನ ವಾರ, ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಇವತ್ತು ಏನು ವಿಷಯನಪ್ಪ ಅಂದರೆ ದಾರಿ ಯಾವುದಯ್ಯ ಜೆ ಡಿ ಎಸ್ಗೆ. ಸೊ ಮೂರು ಎಪಿಸೋಡ್ ಮಾಡಿದ್ದೆ. ಮೂರು ಎಪಿಸೋಡಲ್ಲೂ ವಿಧ ವಿಧವಾಗಿ ಹೇಳಿದ್ದೆ, ಈ ಪಕ್ಷ ಉಳಿಬೇಕು ಅಂದರೆ ಏನು ಮಾಡಬೇಕು, ಏನು ಎತ್ತ, ಕಟಾಯಿಸೋರು ಯಾವ ರೀತಿ ಇದು ಮಾಡ್ತಾರೆ ಅಂತ. ಸೊ ಅದೇ ಒಂದು ನಿಟ್ಟಿನಲ್ಲಿ ನಮ್ಮ ಸಜೆಷನ್ನೋ ಇಲ್ವೋ ನಮಗೆ ಗೊತ್ತಿಲ್ಲ, but we are very very happy because Nikhil Kumaraswamy ಸಾರಥ್ಯದಲ್ಲಿ J D S ಜನರ ಕಡೆಗೆ ಕಾರ್ಯಕ್ರಮನ, ಜೆ ಡಿ ಎಸ್ ಜನರೊಂದಿಗೆ ಕಾರ್ಯಕ್ರಮನ ಚಾಲನೆ ಸಿಕ್ಕಿದೆ. ಸ್ವತಃ ನನ್ನ ಕುಮಾರ, ನನ್ನ ದೇವೇಗೌಡ ಎಲ್ಲರೂ ಸೇರಿ ಚಾಲನೆ ಕೊಟ್ಟಿದ್ದಾರೆ. ಸೊ ಇದನ್ನೇ ನಾನು ಹೇಳಿದ್ದು ದಾರಿ ಯಾವುದಯ್ಯ ಜೆ ಡಿ ಎಸ್ಗೆ ಅಂದರೆ. ಸೊ ಬೇರೆಯವ್ರು ಯಾರೂ ಇಲ್ವಾ, ಅದಿಲ್ವಾ, ಇದಿಲ್ವಾ ಅಂದರೆ ಈಗ ಕಾಂಗ್ರೆಸ್ಗೆ ಎಂತೆಂಥ ಲೀಡ್ರುಗಳಿದ್ದಾರೆ. ನಾನು ಕಾಂಗ್ರೆಸ್ಗೂ ನಮಗೂ ಹೋಲಿಕೆ ಮಾಡ್ತಾಯಿಲ್ಲ, ಅವರು ಅಯೋಗ್ಯ ನನ್ನ ಮಕ್ಕಳು, ಅಯೋಗ್ಯ ಪಕ್ಷ ಅದು, ಆಯಿತಾ. ಸೊ ಯಾಕೆ ಇನ್ನೂ ಸೋನಿಯಾ, ರಾಹುಲ್, ಪಪ್ಪುಗಳಿಂದ ಓಡಾಡ್ತಾರೆ ಅಂದರೆ ಅದೊಂದು ಟ್ರೇಡ್ ಮಾರ್ಕು. ಸೊ ಹಾಗಾಗಿ ನಾವು ಅವರು ಇವರಿಂದ ನಾವು ಓಡಾಡಬೇಕು ಅನ್ನೋದಲ್ಲ. ಈಗ ಸದ್ಯಕ್ಕೆ ಇನ್ನೂ ಎರಡು ಮೂರು ವರ್ಷ ಇವ್ರ ಮನೆ, ದೇವೇಗೌಡರ ಮನೆ ಹಿಡಿತದಲ್ಲಿದ್ರೇ ಈ ಪಕ್ಷ ಉಳಿಯೋದು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಉಳಿಯಲ್ಲ. ನನಗೆ ಗಂಟಾಗುವಷ್ಟವಾಗಿ ಹೇಳ್ತೀನಿ, ಇನ್ನೊಬ್ಬನ್ ಮಾಡ್ಬೋದು, ಮಹೇಶನ್ ಮಾಡ್ಬೋದು, ಜಿ ಟಿನ್ ಮಾಡ್ಬೋದು, ಶರಣ್ಗೌಡ ಕುಂದಕೂರ್ನ ಮಾಡ್ಬೋದು, ಮತ್ತೊಬ್ರನ್ನ ಮಾಡ್ಬೋದು, ಆದರೆ ಅದೆಲ್ಲ ಪವರು ನಿಮ್ಮಲ್ಲಿ ಇಟ್ಕೊಂಡಿರಿ ಅಂತ ಹೇಳಿದೆ. ನೀವು ಒಂದು ಸ್ಟೆಪ್ ಮುಂದಕ್ಕೆ ಹೋಗಿ ಕುಮಾರಸ್ವಾಮಿ ಅವ್ರಿಗೇನೆ, ನಿಖಿಲನ್ಗೇನೆ ಕೊಟ್ಟಿದ್ದೀರಾ. ನಿಖಿಲ ಒಂದಲ್ಲ ಒಂದಿನ ಈ ರಾಜ್ಯದ ಚುಕ್ಕಾಣಿ ಹಿಡಿಸ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ. ಇನ್ನೂ ಯಂಗ್ ಆ್ಯಂಡ್ ಎನರ್ಜೆಟಿಕ್, ನಮಗಿಂತ ಎರಡು ವರ್ಷ ಚಿಕ್ಕವನವನು, ಅವ್ನು ಒಳ್ಳೇದಾಗಲಿ ಅಂತ ಹೇಳ್ತಾ ಅಂತ ಹೇಳ್ತಾ ಸೊ ಯಾವುದೋ ಒಂದು ಟಿ ವಿಲಿ ಅವ್ನು ಬಂದಿಲ್ಲ, ಇವ್ನು ಬಂದಿಲ್ಲ, ಅದು ಇದು ಜೆ ಓ ನಾನು ಹೇಳ್ತಾ ಇದ್ದೀನಲ್ಲ, ಆ ಪವರ್ ಟಿ ವಿ ಅವನಿಗೆ ಆ ಹೆಣ್ಮಗಳು ಕಪ್ ಕಪಾಲು ಕೊಡ್ದಿದ್ಲು, ಅದು ಬೇರೆ ಇರಲಿ. ಯಾರು ಬರಲಿ ಬಿಡಲಿ, ನನ್ನಂಥವ್ರು ಇದಾರಲ್ಲ, ಅದು ನೂರು ಆಲೆ ಆನೆ ಬಲ ಇದ್ದಂಗೆ. ಒಂದು ನಂದು ಒಂದು ಮತ ಒಂದು ಕೋಟಿಗೆ ಸಮ. ಆಮೇಲೆ ಆ ಸಮಾವೇಶದಲ್ಲೆಲ್ಲ ಹೇಳಿದ್ರು ಕುಮಾರಸ್ವಾಮಿಯವರು. ನಾನು ಇವತ್ತು ಹೇಳ್ತಿದ್ದೀನಲ್ಲ, ನನ್ನ ನನ್ನಂಥವ್ನು ನನಗೆ ಯೂಶ್ವಲಿ ನಾನು ಅಸ್ಟ್ರಾಲಜಿ ನಂಬ್ತೀನಿ, ದೇವ್ರನ್ನ ನಂಬ್ತೀನಿ, ಮುಂದೆ ಆಗೋದನ್ನು ನಂಬ್ತೀನಿ. ಸೊ ನನಗೆ ಹೇಳಿರೋ ಪ್ರಕಾರ ಎಂಬತ್ತೊಂಬತ್ತು ವರ್ಷ ನನ್ನ ಜಾಯಿ ಜಾತ್ ಇದು ಜಾತಕದ ಪ್ರಕಾರ, ನ್ಯೂಮರಾಲಜಿ ಪ್ರಕಾರ ತೊಂಬತ್ತೆರಡು ವರ್ಷ, ಆ್ಯಾವ್ರೇಜ್ ತಗೊಂಡ್ರು ತೊಂಬತ್ತು ವರ್ಷ ಅಂದ್ಕೊಳ್ಳಿ. ಅದರಲ್ಲಿ ಅರ್ಧ ಹೋಗ್ಲಿ ರೀ, ಕುಮಾರಣ್ಣನಂಥವ್ರು ಬರಲಿ, ಯೋಗಿ ಅಂಥವ್ರು ಬರಲಿ, ಮೋದಿ ಅಂಥವ್ರು ಬರಲಿ. ಸೊ ಇದೇ ಯೋಗೀಶ ಅವ್ರ ಕತೆ ಮುಗೀತು, ಅದು ಇದು ಅಂದ. ಪಾಪ ಯೋಗೀಶನ ಕತೆ ಹೇಳ್ತೀನಿ.
ಅವನು ಈಗ ಬಿ ಜೆ ಪಿ ಅವ್ರ ಹತ್ರ ಹೋಗಿ ಬಾಗ್ ಬಾಗಿಲುಗಳನ್ನ ಬಡಿತಾ ಇರೋವಂಥ ಒಬ್ಬ ಯೋಗೀಶ, ಅವನ ಕತೆ. ಅವನು ನಮ್ಮ ಕುಮಾರಸ್ವಾಮಿ ಆರೋಗ್ಯದ ಬಗ್ಗೆ ಟೀಕೆ ಮಾಡಬೇಕಾ? ಸೊ ಇರಲಿ, ಇದೆಲ್ಲ ಆಗುತ್ತೆ. ನಾ ಈ ಕುಮಾರಸ್ವಾಮಿ ಅವರು ಇನ್ನೂ ಮೂವತ್ತು ವರ್ಷ ಬದುಕಿರ್ತಾರೆ. ಆಯ್ತಪ್ಪ, ನನಗೆ ನಲ್ವತ್ತೇಳು ವರ್ಷ ಅಂತಲೇ ಆಯಸ್ಸು ಅನ್ಕೊಳ್ಳೋಣ. ಈಗ ಮೂವತ್ತೇಳು, ಅದರಲ್ಲಿ ಅರ್ಧ ಹೋಲಿ ಬಿಡ್ರಿ, ನಮ್ಮ ಮಕ್ಳಿಗಾರ ಒಳ್ಳೇದಾಗಲಿ. ಸೊ ಹಾಗಾಗಿ ನಾನು ಹೇಳೋದು ಸ್ನೇಹಿತರೆ, ದಾರಿ ಯಾವುದಯ್ಯ ಜೆ ಡಿ ಎಸ್ಗೆ. ಸೊ ದೇವೇಗೌಡರು ಕುಟುಂಬನೇ ಅದಕ್ಕೆ ದಾರಿ ಅಂತ ಹೇಳ್ತಾ, ಸೊ ಹಂಗನ್ಬಿಟ್ಟು ಅವರೇ ಇರಬೇಕು ಆ ಥರ ಅಲ್ಲ. ಈಗ ಅವರು ಈ ಪರಿಸ್ಥಿತಿ ಅನುಗುಣವಾಗಿ ಅವರು ಇದ್ದರೆ ಒಳ್ಳೆಯದು, ಇರಬೇಕು, ಇರ್ತಾರೆ. ಸೊ ಹಾಗಾಗಿ I am very very ಖುಷಿ, very very all the best for Nikhil Kumaraswamy. So ಯಾವುದೇ ಧೃತಿಗೆಡೋ ಅಂಥದ್ದೇನಿಲ್ಲ. ಸೋತಿರೋರು ಎಲ್ಲೆಲ್ಲೋ ಹೋಗ್ಬಿಟ್ಟಿರ್ತಾರೆ. ಸೋಲೆ ಗೆಲುವಿನ ಸೋಪಾನ ಒಂದು. ಆಮೇಲೆ ನಾವು ನಡೀತಾ ಇರ್ಬೇಕಾದ್ರೆ ಎಡವಬೇಕು, ಎಡವುದಾಗ್ಲೇ ಮನುಷ್ಯ ಸ್ಟ್ರಾಂಗ್ ಆಗೋದು. ಸೊ ಆಮೇಲೆ ಇವತ್ತು ಚಕ್ರ ಬೆಳಗಾಗೋದು, ಸಂಜೆ ಆಗೋದು, ಆ್ಯಂಡ್ then ಇದು ಏನು ಕೆಳಗಿರೋನ್ ಮೇಲೆ ಹೋಗಲೇಬೇಕು, ಮೇಲಿರೋನ್ ಕೆಳಗೆ ಬರಲೇಬೇಕು, ಇದೆಲ್ಲ ಪ್ರಕೃತಿ ನಿಯಮ ಅಂತ ಹೇಳ್ತಾ. ಸೊ ಸ್ನೇಹಿತರೆ, ಅವ್ನು ಹೇಳ್ದ ಅವ್ನು ಬರಲಿಲ್ಲ, ಇವನು ಬರಲಿಲ್ಲ, ಅವೆಲ್ಲ ಬೇಡ. ಬೆನ್ಕೆರೆಯವ್ರು ತುಂಬ ಜನ ಇದ್ದಾರೆ, ಇನ್ಕ್ಲೂಡಿಂಗ್ ಇನ್ನೂ ಒಂದು ವಿಷಯ ಹೇಳ್ತೀನಿ ಕೇಳಿ. ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿ ಆಗಿರೋದು ಮತ್ತು ಇದು ಏನೋ ಬಿ ಜೆ ಪಿ ಜೊತೆ ಇರೋದು ಆ ಕುಟುಂಬಕ್ಕೆ ಇಷ್ಟ ಇಲ್ಲ, ಕುಮಾರಸ್ವಾಮಿ, ವಿಜಯೇಂದ್ರ ಇವ್ರಿಗೆಲ್ಲ. ಯಾಕೆ ಅಂದರೆ ಇವರು ಸ್ಟ್ರಾಂಗಾಗಿ ಬೆಳೀತಾ ಇದ್ದಾರೆ, ಆಮೇಲೆ ಮೋದಿ ಇವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ, ಅಮಿತ್ ಶಾ ಜೊತೆ ಚೆನ್ನಾಗಿದ್ದಾರೆ ಅಂತ. ಅದೇನಾರ ಹಾಳಾಗೋಲಿ, ಅವ್ನು ಬೆನ್ ಕೆರ್ಕೊಂಡು ಆಲಿ ಅವ್ರ ಕತೆ ಎಲ್ಲ ಕ್ಲೋಸ್ ಆಗುತ್ತೆ ನೆಕ್ಸ್ಟ್ ಎಲೆಕ್ಷನಲ್ಲಿ. ಬಟ್ ಒಂದಂತೂ ನಿಜ, ನಾವು ಬಿ ಜೆ ಪಿಯವ್ರಿಗೆ ಒಟ್ಟಿಗೆ ಹೋದಾಗ ಬಿ ಜೆ ಪಿಯವ್ರಿಗೂ ತುಂಬ ಹೆಲ್ಪ್ ಆಗಿದೆ. ನಮಗೆ ಅವರು ಮತ್ತೊಮ್ಮೆ ಲೈಫ್ ಕೊಟ್ಟಿದ್ದಾರೆ ಕೇಂದ್ರ ಸಚಿವರಾಗಿ, ನಾವು ಅವನ್ನೆಲ್ಲ ಆಭಾರಿ. ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಹೋಗ್ತಾ ಇರೋದ್ರಿಂದ ಸೊ ಕನಿಷ್ಠ ಪಕ್ಷ ಎಂಬತ್ತು ಸೀಟಲ್ಲಿ ಎಂಬತ್ತು ಸೀಟ್ ಬಿಟ್ಕೊಡ್ಬೋದು ಅಂದ್ಕೊಂಡಿದ್ದೀವಿ. ಅರವತ್ತರಿಂದ ಅರವತ್ತೈದು ಬರುತ್ತೆ. ನಾವು ಒಂಟಿಯಾಗಿ ಹೋದ್ರೂ ಈ ಬಾರಿ ನಲವತ್ತೈದು ಬರುತ್ತೆ. ಸೊ ಯಾವುದಕ್ಕೂ ಧೃ ಧೃತಿಗೆಡಬೇಡಿ ಅಂತ ಹೇಳ್ತಾ ಒಂದು. ಸೊ ಜೆ ಡಿ ಎಸ್ಗೆ ನಿಖಿಲ್ ಕುಮಾರಸ್ವಾಮಿ, ದೇವೇಗೌಡ, ಕುಮಾರಸ್ವಾಮಿನೇ ದಾರಿ. ರೇವಣ್ಣ ಬರಲಿಲ್ಲ, ಅವ್ರ ಮಕ್ಕಳು ಬರಲಿಲ್ಲ, ಇವನು ಬರಲಿಲ್ಲ, ಯಾರು ಬರೋದು ಬೇಡ. ಇಂಥವ್ರು ಬಂದರೂ ಜೆ ಡಿ ಎಸ್ ಪಕ್ಷ ಇರುತ್ತೆ, ಬರದೇ ಇದ್ದರೂ ಜೆ ಡಿ ಎಸ್ ಪಕ್ಷ ಇರುತ್ತೆ. ಅವ್ರವ್ರಿಗೆ ಏನೇನು ಸಮಸ್ಯೆ ಇರುತ್ತೋ ಏನೋ, ಅವತ್ತು ಬಂದಿರಲ್ಲ. ಜಿ ಟಿ ಎ ಬಂದಿಲ್ಲ ಅಂತ ಹಾಕಿದ್ರು, ಇನ್ನೊಬ್ಬ ಯಾರೋ ಕೆ ಆರ್ ಪೇಟೆ ಶಾಸಕ ಬಂದಿಲ್ಲ ಅಂತ ಹಾಕಿದ್ರು, ಆಮೇಲೆ ಸಮೃದ್ಧಿ ಮಂಜುನಾಥ ಬಂದಿಲ್ಲ ಅಂತ ಹಾಕಿದ್ರು. ಬರೋದೇ ಬೇಡ ರೀ, ನನ್ನಂಥವ್ರು ಇರ್ತಾರಲ್ಲ ಅದೇ ಒಂದು ಶಕ್ತಿ ಅಂತ ಹೇಳ್ತಾ, ನನ್ನಂಥ ನಿರ್ಲಿಪ್ತತೆ, ನನ್ನಂಥ ನಿಯತ್ತು ನಮ್ಮಂಥವ್ರು ಇರ್ತಾರಲ್ಲ. So as usual, so Nikhil Kumaraswamy once again ದಾರಿಯ ಉದಯ ಜೆ ಡಿ ಎಸ್ ಕಾರ್ಯಕ್ರಮದ ನೆಕ್ಸ್ಟ್ ಸರಣಿ ಮತ್ತೆ ಬರುತ್ತೆ. ಸೊ ನಮಸ್ಕಾರ ಸ್ನೇಹಿತರೆ, as usual it's yours Karthik signing off.